ನಮಸ್ಕಾರ. ಮಳೆಗಾಲ ಆರಂಭವಾದಾಗ ಧೋ ಅಂತ ಮಳೆ ಸುರಿತಿದ್ದನ್ನು ನೋಡೋದೇ ಒಂದು ಖುಷಿ. ಆ ಧೋ ಅಂತೇಳಿ ಸುರಿಯುವ ಮಳೆಗಳಲ್ಲಿ ಭಯಂಕರವಾಗಿ ಬೀಸುವ ಗಾಳಿಯೂ ಕೂಡ ಸೇರ್ಕೊಂತು ಅಂದ್ರೆ ಭಯ ಶುರುವಾಗ್ತದೆ. ಭಯಂಕರವಾಗಿ ಗರ್ಜಿಸುವ ಗುಡುಗು ಸಿಡಿಲುಗಳನ್ನು ಕ ನಾವು ಕಂಡಾಗ, ಕೇಳಿದಾಗ ಎದೆಯಲ್ಲಿ ನಡುಕ ಉಂಟಾಗ್ತದೆ. ಮಳೆ, ಗಾಳಿ, ಸಿಡಿಲು, ಗುಡುಗು ಇವುಗಳ ಒಂದು ಆರ್ಭಟನೆ ಮಳೆಗಾಲದ ಸೊಗಸು. ಮಳೆ ಸುರಿತಾ ಇರ್ತದೆ, ನಾವು ಖುಷಿ ಪಡ್ತಾ ಇರ್ತೀವಿ. ನಾವಷ್ಟೇ ಖುಷಿ ಪಡಲ್ಲ, ಜಗದ ಸಸ್ಯ ಸಂಕುಲವೂ ಕೂಡ ಖುಷಿ ಪಡ್ತದೆ. ನಮಗಿಂತ ಹೆಚ್ಚಿನ ಖುಷಿ ಮರಗಿಡಗಳಿಗೆ. ಅವಕ್ಕೆ ಯಾಕೆ ಖುಷಿ? ಅವುಗಳ ಜೀವನನೇ ಮಳೆಯ ಮೇಲೆ ನಿಂತಿದೆ. ಮಳೆ ಎಲ್ಲರ ಉಸಿರು. ಮಳೆ ಇತ್ತು ನಾವು ಬೆಳೆ ಇರ್ತದ, ಬೆಳೆ ಇತ್ತು ನಾವಿರ್ತೀವಿ. ಮಳೆ ಅನ್ನೋದು ಪ್ರಕೃತಿ ಮಾತೆಗೆ ಊಟ ಮಾಡಿಸಿದಂತೆ. ಸೊಂಪಾಗಿ ಬೆಳೀತಾಳೆ ಪ್ರಕೃತಿ ಮಾತೆ ಮಳೆಯಿಂದ. ತಾನಷ್ಟೇ ಸೊಂಪಾಗಿ ಬೆಳೆಯೋದಿಲ್ಲ, ನಮ್ಮನ್ನು ಕೂಡ ಸೊಂಪಾಗಿ ಬೆಳೆಸ್ತಾಳೆ. ತಾನು ಸೊಂಪಾಗಿ ಬೆಳೆದಂದ್ರೆ ಅದಕ್ಕೆ ಮಳೆ ಬೇಕು. ಮಳೆಯಿಂದ ಒಂದು ಪಾಠ ನಾವು ಕಲಿಬೋದು. ಏನಂದ್ರೆ, ಮಳೆ ನೀರಿನಿಂದ ಮರಗಳು ಬೆಳೆಯುತ್ತವೆ ಹೊರತು ಗುಡುಗು ಸಿಡಿಲುಗಳಿಂದ ಇಲ್ಲ. ಮಳೆ ನೀರಿನಿಂದ ಮರಗಳು ಬೆಳೆಯುತ್ತವೆ ಹೊರತು ಗುಡುಗು ಸಿಡಿಲುಗಳಿಂದ ಇಲ್ಲ. ಇದು ನಾವು ಕಲಿತಕ್ಕಂಥ ಒಂದು ಪಾಠ. ಮಳೆಗಾಲದಲ್ಲಿ ನೋಡ್ರಿ, ಗುಡುಗು ಸಿಡಿಲು ಅಂತಂದ್ರೆ ಅದರಿಂದ ಗಿಡಗಳಿಗೆ ಅಷ್ಟೇನು ಉಪಯೋಗ ಇಲ್ಲ, ಮಳೆ ಆದಾಗ ಮಾತ್ರ ಉಪಯೋಗ. ನಾವು ಕೂಡ ಕೆಲವೊಂದು ಸರಿ ಏನು ಮಾಡ್ತೀವಿ ಅಂದ್ರೆ, ಕೆಲಸ ಸೊನ್ನೆ ಇರ್ತದ, ಮಾತು ಭಾಳ ಇರ್ತದ. ಆರ್ಭಟಿಸ್ತಿರ್ತೀವಿ ಗುಡುಗು ಸಿಡಿಲಿನಂತೆ, ಹಂಗ ಹಿಂಗ ಅದು ಇದು ಅಂತೇಳಿ ಸುಮ್ಮ ಸುಮ್ಮನೆ ಪೊಳ್ಳು ಮಾತುಗಳನ್ನು ಹೇಳ್ತಿರ್ತೀವಿ, ಸುಳ್ಳು ಮಾತುಗಳನ್ನು ಹೇಳ್ತಿರ್ತೀವಿ. ಯಾವ ಗಟ್ಟಿತನ ಇರಲ್ಲ ಅದು ಮಾತಿನ್ಯಾಗ, ಸುಮ್ಮನೆ ಬಡಾಯಿ ಕೊಚ್ಕೊಳ್ಳೋ ಕೆಲಸ, ಜಂಬ ಕೊಚ್ಚಿಕೊಳ್ಳುವ ಕೆಲಸ ಮಾತಿನ ಮೂಲಕ ನಾವು ಮಾಡ್ತಿರ್ತೀವಿ. ಹಂಗ ಹಿಂಗ ಅಂತೇಳಿ ಗುಡುಗು ಸಿಡಿಲುಗಳಂತೆ ಮಾತು ಹೇಳ್ತಿರ್ತೀವಿ. ಅದರಿಂದ ಏನೂ ಉಪಯೋಗ ಇಲ್ಲ. ಉಪಯೋಗ ಇರೋದು ಮಳೆ ಸುರಿಸುವುದರಿಂದ. ಅಂದ್ರೆ ಉತ್ತಮವಾದ ಕೆಲಸಗಳನ್ನು ನಾವು ಮಾಡಬೇಕು ಅಂದಾಗ ಮಾತ್ರ ಅದರಿಂದ ನಮ್ಗೆ ಉಪಯೋಗ ಆಗ್ತದ ಹೊರತು ಬರೀ ಮಾತುಗಳಿಂದ ಉಪಯೋಗ ಆಗಲ್ಲ. ಕೆಲಸಗಳು ಉತ್ತಮವಾಗಿರಬೇಕು. ಮಳೆ ನೋಡ್ರ ಸುಮ್ಮನೆ ಸುರಿತಿರ್ತದ, ಪಾಡಿ ಗಿಡಗಳಿಗೆ ಬಂದು ಮುಟ್ತದ, ಅವುಗಳ ಬೇರುಗಳಿಗೆ ಹೋಗಿ ತಲುಪ್ತದ, ಕೆಲಸ ಆಗ್ತದೆ, ಎಲ್ಲ ಹಚ್ಚ ಹಸಿರು ಮೂಡ್ತದ ನಂತರ. ಹಂಗೆ ನಮ್ಮ ಜೀವನದಲ್ಲಿ ಕೂಡ ನಾವು ಬರೇ ಮಾತಾಡ್ಕೊಂತ, ಬರೇ ಬಂಡಲ್ ಬಂಡಲ್ ಮಾತಾಡ್ಕೊಂತ ಹೊಂಟೇವ ಅಂದ್ರೆ ಉಪಯೋಗ ಇಲ್ಲ. ಅದರಿಂದ ಕೆಲಸ ಮಾಡಬೇಕು. ಮೊದಲು ನಾವು ಕಾರ್ಯಪ್ರವೃತ್ತರಾಗಬೇಕು, ಉತ್ತಮವಾದ ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು ಅಂದಾಗ ಮಾತ್ರ ಸಾಧ್ಯ ಆಗ್ತದೆ. ನಮ್ಮ ಜೀವನದಲ್ಲಿ ಹಸಿರು ಮೂಡ್ತದ, ನಮ್ಮ ಜೀವನನೂ ಅವಾಗ ಹಸಿರಾಗ್ತದ. ಜೀವನ ಹಸಿರಾಯ್ತಂದ್ರೆ ನಮ್ಮ ಜೀವನಕ್ಕೊಂದು ಹೆಸರು ಬರ್ತದೆ. ಅದಕ್ಕೆ ನಾವು ಕೆಲಸದ ಮೂಲಕ ನಾವು ನಮ್ಮ ಪ್ರತಿಭೆಯನ್ನ, ನಮ್ಮ ಸಾಮರ್ಥ್ಯವನ್ನ, ಶಕ್ತಿಯನ್ನ ತೋರಿಸ್ಬೇಕು ಹೊರತು ಮಾತುಗಳ ಮೂಲಕ ಅಲ್ಲ. ಮಾಡಿ ತೋರಿಸ್ಬೇಕು, ಆಡಿ ತೋರಿಸೋದಲ್ಲ. ಆಡೋದು ಎಲ್ಲರೂ ಮಾತಾಡ್ತಾರೆ, ಆದ್ರೆ ಮಾಡಿ ತೋರಿಸೋದು ಕೆಲವೊಬ್ಬರು ಮಾತ್ರ ಮಾಡಿ ತೋರಿಸ್ತಾರೆ. ಅದಕ್ಕೆ ಈ ಕೆಲಸ ಮಾಡಿ ತೋರಿಸ್ಬೇಕಂದ್ರೆ ನಮ್ಮೊಳಗಿನ ವಿಚಾರಗಳನ್ನು ನಾವು ಎತ್ತರಿಸ್ಕೊಳ್ಬೇಕು. ಧ್ವನಿಯಲ್ಲ ನಮ್ದು, ನಮ್ಮ ಮಾತಿನ ಧ್ವನಿಯನ್ನು ಎತ್ತರಿಸಿದ್ರೆ ಉಪಯೋಗ ಇಲ್ಲ. ನಮ್ಮೊಳಗಿನ ವಿಚಾರಗಳನ್ನು ನಾವು ಎತ್ತರಿಸ್ಕೊಳ್ಬೇಕು. ನಮ್ಮೊಳಗಿನ ವಿಚಾರಗಳನ್ನು ನಾವು ಎತ್ತರಿಸ್ಕೊಂಡೇವು ಅಂದ್ರೆ ಆವಾಗ ನಮ್ಮ ಕಾರ್ಯಗಳು ನಮ್ಮ ಕೀರ್ತಿಯನ್ನು ಎತ್ತರಿಸಿರ್ತಾವು, ನಮ್ಮ ಕೆಲಸಗಳು ಎತ್ತರದ ಮಟ್ಟದಲ್ಲಿ ಆಗ್ತಾವ. ಆಗ ನಮ್ಮ ಪ್ರಶಂಸೆಯು ಕೂಡ ಎತ್ತರ ಮಟ್ಟದಲ್ಲಿ ಆಗ್ತದ. ನಮ್ಮ ಜೀವನದಲ್ಲಿ ಜೀವನಕ್ಕೆ ಒಂದು ಎತ್ತರದ ಮಟ್ಟ ನಮಗೆ ಸಿಗ್ತದೆ. ಅದಕ್ಕೆ ನಾವು ಮಳೆಯಿಂದ ಕಲಿಬೇಕಾದ ಮುಖ್ಯವಾದ ಪಾಠ ಅಂದ್ರೇನು? ಗುಡುಗು ಸಿಡಿಲಿನಂತೆ ಆರ್ಭಟಿಸೋದು ಅವಶ್ಯಕತೆ ಇಲ್ಲ. ಸುಮ್ಮನೆ ಧೋ ಅಂತ ಸುರಿಯುವ ನಿರಂತರ ಮಳೆಯಂತೆ ನಾವು ಸುರಿತಾ ಇರಬೇಕು, ನಮ್ಮನ್ನು ನಾವು ಸಮರ್ಪಿಸಿಕೊಂಡು. ಮೋಡಗಳು ನೋಡ್ರಿ, ತಮ್ಮನ್ನು ತಾವು ಅಳಿಸಿಕೊಂಡು ಮಳೆಯನ್ನು ಸುರಿಸ್ತಾವ. ಹಂಗ ನಮ್ಮನ್ನು ನಾವು ಸಮರ್ಪಿಸಿಕೊಂಡು ಕೆಲಸಗಳನ್ನು ಮಾಡ್ತಾ ಹೋದೆವು ಅಂತಂದ್ರೆ ಆಗ ನಮ್ಮ ಬದುಕಿನ ಮಟ್ಟನೂ ಹೆಚ್ಚಾಗ್ತದ, ನಮ್ಮ ವಿಚಾರಗಳ ಮಟ್ಟನೂ ಹೆಚ್ಚಾಗ್ತದ. ಅದರಿಂದ ನಮ್ಮ ನಾಲ್ಕು ಮಂದಿ ಕಣ್ಣಾಗ ನಾವು ಕಾಣಕ್ಕೆ ಶುರುವಾಗ್ತೀವಿ.
ಆವಾಗ ಅದು ಸಾಧನೆ ಆಗ್ತದೆ. ಮಾತಿನಿಂದ ಸಾಧನೆ ಆಗೋದಿಲ್ಲ. ವಿಚಾರಗಳನ್ನು ಎತ್ತರಿಸ್ಕೊಳ್ಬೇಕು, ಕಾರ್ಯಗಳನ್ನು ಎತ್ತರಿಸ್ಕೊಳ್ಬೇಕು. ನಾವು ಮಾಡುವಂಥ ಕೆಲಸ ಕಾರ್ಯಗಳನ್ನು, ಉತ್ತಮ ಕಾರ್ಯಗಳನ್ನು ನಾವು ಮಾಡ್ಕೊಳ್ಬೇಕು. ಅಂದಾಗ ಮಾತ್ರ ಇದು ಸರಿ ಆಗ್ತದೆ. ಬಹಳಷ್ಟು ಜನ ಬರೇ ಮಾತಾಡ್ತಾರೆ ಮತ್ತು ಭಾಳ ಅವ್ರಿಗೆ ಬೆಲೆನೂ ಇರಲ್ಲ. ಮುಂದೆ ನಮ್ಮ ಮುಂದೆ ಮಾತು ಕೇಳ್ದಂಗೆ ಮಾಡ್ತಾರೆ, ಹಿಂದೆ ಬೈತಾರೆ, ಬರೇ ಮಾತಾಡ್ತಾನೆ, ಕೆಲಸ ನೋಡಿದ್ರೆ ಏನಿಲ್ಲ, ಮಾತು ಮಾತೇ ಭಾಳವ, ಮಾತೇ ಭಾಳವ, ಕೆಲಸ ಏನು ಇಲ್ಲ ಅಂಥೇಳಿ ಅವರು ಹಿಂದೆ ಬೈಯಕ್ಕೆ ಶುರು ಮಾಡ್ತಾರೆ. ಯಾವುದೇ ಗೌರವ ನಮ್ಗೆ ಕೊಡೋದಿಲ್ಲ. ಅದಕ್ಕೆ ನಮ್ಗೆ ಗೌರವ ಸಿಗಬೇಕು, ನಮ್ಮ ಜೀವನ ಮಟ್ಟ ಉತ್ತಮವಾಗಬೇಕು, ನಾವು ಎತ್ತರದಲ್ಲಿ ಇರಬೇಕು ಅಂದರೆ ನಮ್ಮ ದನಿ ಎತ್ತರಿಸ್ಬೇಕಾಗಿಲ್ಲ, ನಮ್ಮ ವಿಚಾರಗಳನ್ನು ಎತ್ತರಿಸ್ಬೇಕು, ನಮ್ಮ ಕೆಲಸಗಳನ್ನು ಎತ್ತರಿಸ್ಕೊಳ್ಬೇಕು. ಅದರಿಂದ ನಾವು ಎತ್ತರಕ್ಕೆ ಬೆಳೆಯಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು.